Audio Jungle.
Alakanur ಗ್ರಾಮದ ಹೊರವಲಯದಲ್ಲಿರುವ ಮಾಜಿ ಶಾಸಕ ಪಿ ರಾಜು ಅವರ ಕಾರ್ಯಾಲಯದ ಆವರಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿವಿಧ ಪದಾಧಿಕಾರಿಗಳ ಬೂತ್ ಅಧ್ಯಕ್ಷರ ಹಾಗೂ ಬಿಎಲ್ಎ ಟು ಸಭೆಯ ಚುನಾವಣಾ ಪ್ರಭಾರಿ ಸನ್ಮಾನ್ಯ ಶ್ರೀ ಅಭಯ್ ಪಾಟೀಲ್ ಆಗಮಿಸಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಅನೇಕ ಜನಪರ ಯೋಜನೆಗಳನ್ನು ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂಥ ನಿಸ್ವಾರ್ಥ ದೇಶಭಕ್ತರಾದ ಪ್ರಧಾನಿ ನರೇಂದ್ರ ಮೋದಿಜಿ ಅವರ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲು ನೀವೆಲ್ಲರೂ ಇನ್ನೊಂದು ತಿಂಗಳು ಹಗಲು ರಾತ್ರಿ ಅನ್ನದೇ ಕೆಲಸ ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಹಾಗೂ ಅಭ್ಯರ್ಥಿಯಾದ ಅಣ್ಣಾಸಾಬ್ ಜೊಲ್ಲೆ ಅವರನ್ನು ಎರಡನೇ ಬಾರಿಗೆ ಹೆಚ್ಚು ಮತಗಳ ಮೂಲಕ ಆಯ್ಕೆ ಮಾಡಿ ಮೋದಿಯವರ ಕೈ ಬಲಪಡಿಸಬೇಕು ಎಂದು ರಾಯಬಾಗ್ ಶಾಸಕ ದುರ್ಯೋಧನ ಐಹೊಳೆ ಮನವಿ ಮಾಡಿದರು. ಹಾಲಿ ಸಂಸದ ಹಾಗೂ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಅಣ್ಣಾಸಾಬ್ ಜೊಲ್ಲೆ ಅವರು ಮಾತನಾಡಿದರು. ನಂತರ ಜಮ್ಮು ಕಾಶ್ಮೀರದಲ್ಲಿದ್ದ ಮೂರುನೂರ ನಲವತ್ತನೇ ವಿಧಿಯನ್ನು ತೆಗೆದುಹಾಕುವ ಮೂಲಕ ಅಖಂಡ ಭಾರತಕ್ಕೆ ನಾಂದಿ ಹಾಡಿರುವ ಮೂರುನೂರ ನಲವತ್ತಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸಂಸದರನ್ನು ಗೆಲ್ಲಿಸಲು ಎಲ್ಲ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಹ್ಯಾಟ್ರಿಕ್ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ ಹೇಳಿದರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ರಾಜೇಶ್ ನೇರ್ಲಿ, ಕುಡಚಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಮಲ್ಲಿಕಾರ್ಜುನ್ ಖಾನಗೌಡರ್, ಬಸನಗೌಡ ಆಸಂಗಿ, ಹನುಮಂತ್ ಯಲಶೆಟ್ಟಿ, ರಮೇಶ್ ಖೇತ್ಗೌಡರ್, ಮಹಾದೇವ್ ತೇರದಾಳ, ಭೀಮರಾಜ್ ಒಡೇರ್, ಮುಖಂಡರು, ಪದಾಧಿಕಾರಿಗಳು, ಬೂತ್ ಅಧ್ಯಕ್ಷರು, ಬಿಎಲ್ಎ ಟು ಹಾಗೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS, Alakanur.
ಯಶಸ್ವಿಯಾಗಿದೆ. ಬಹುತೇಕ ಮೊನ್ನೆ ಆರ್ಡರ್ ಕಾಪಿ ಕೊಡ್ಬೇಕಂತ ಅದನ್ನ ಕೊಡ್ಲಕ್ಕಾಗಲಿಲ್ಲ. ಅಲ್ಲೇ ಗುಡಿ ಕಮಿಟಿಯವರಿಗೆ ಆರ್ಡರ್ ಕಾಪಿಯನ್ನು ಕೊಟ್ಟು ಇವತ್ತು ಈಗಾಗಲೇ ಅವರು ತಮ್ಮ ತಾವು ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡಲು ಕೂಡ ಹೇಳಿದೆ. ಅದೇ ಪ್ರಕಾರ ಬೇರೆ ಬೇರೆ ಒಂದು ಮುಖಾಂತರ ಇವತ್ತು ಎಂ ಪಿ ಅವ್ರ ಕೆಲಸ ಅಂದ್ರೆ ನೇರವಾಗಿ ನೀವು ರೋಡ್ ಆಗಲಿ ಅಥವಾ ಬೇರೆ ಯಾವುದು ಕೆಲಸ ಬರ್ತಿರಂಗಿಲ್ಲ. ಇಂಡೈರೆಕ್ಟ್ ಆಗಿ ಇವತ್ತು ಉಜ್ವಲ ಗ್ಯಾಸ್ ಇರ್ಬೋದು, ಜಲ್ ಜೀವನ್ ಮಿಷನ್ ಸುಮಾರು ಅರವತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ, ಅದೇ ಪ್ರಕಾರ ರೈಲ್ವೆ ಸ್ಟೇಷನ್ಗಳನ್ನ ಮೇಲ್ದರ್ಜೆಗೆ ಏರ್ಸೋದಿರ್ಬೋದು, ವಿಮಾನ ನಿಲ್ದಾಣ ಮೇಲ್ದರ್ಜೆಗೆ ಏರ್ಸೋದಿರ್ಬೋದು. ಈ ಪ್ರಕಾರವಾಗಿ ಬೇರೆ ಬೇರೆ ಕೆಲಸಗಳು ಇಂಡೈರೆಕ್ಟ್ ಆಗಿ ಕರ್ನಾಟಕ ಸರ್ಕಾರ ವತಿಯಿಂದ ಇಲ್ಲಿ ಬರ್ತಿರ್ತಾವೆ. ಆದ ಕಾರಣ ನೇರವಾಗಿ ನಮ್ಮಿಂದ ಬಹುತೇಕ ನಿಮ್ಗೆ ಕಾಣಿಸ್ಲಿಕ್ಕಿಲ್ಲ. ಆದ್ರೆ ಸಾಕಷ್ಟು ಎಂಟು ಸಾವಿರದ ಎಂಟುನೂರು ಕೋಟಿಗೆ ಮೇಲ್ಪಟ್ಟು ಈ ಒಂದು ಲೋಕಸಭಾದಲ್ಲಿ ಕೆಲಸ ಕಾರ್ಯಗಳಾಗಿದಾವ ಅಂತ ತಿಳ್ಕೊಂಡು ನಾವು ಈಗಾಗಲೇ ಹಣವೇ ಕೂಡ ಕೊಟ್ಟಿದ್ದೇವೆ. ಇವತ್ತು ಪಾಂಪ್ಲೆಟ್ಸ್ ಕೂಡ ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೀವಿ.
ಆದ ಕಾರಣ ಸಾಕಷ್ಟು ಸಲ ಹೋದ ಸಲ ನಾನು ಹೊಸಬ ಅಂದ್ರೆ ಚಿಕ್ಕೋಡಿ ಮತ್ತು ನಿಪ್ಪಾಣಿ ಅಷ್ಟೇ ಗುರ್ತಿರ್ಬೋದು, ನಿಮ್ಮ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ಬಂದಿದೆ. ಬಹಳಷ್ಟು ಕಾರ್ಯಕರ್ತರು ಗುರುತನೂ ಇರಕ್ಕಿಲ್ಲ. ಆದ್ರೆ ಇವತ್ತು ಎಲ್ಲರೂ ಕೂಡ ನಮ್ಮಲ್ಲಿ ಬಂದಿರಬಹುದು ಕೆಲಸ ಕಾರ್ಯಗಳ ನಿಮಿತ್ತವಾಗಿ, ಅಥವಾ ನಾನು ನಿಮ್ಮಲ್ಲೇ ಬಂದಿರಬಹುದು. ಆ ಪ್ರಕಾರವಾಗಿ ಒಳ್ಳೆಯ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಮುಂದಿನ ದಿನಮಾನದಲ್ಲಿ ಕೂಡ ಇವತ್ತು ಮೋದಿ ಅವರ ಒಂದು ಕೈ ಬಲಪಡಿಸಬೇಕಾದ್ರೆ ಇವತ್ತು ಕರ್ನಾಟಕದಿಂದ ಸಾಕಷ್ಟು ಒಂದು ಇಪ್ಪತ್ತೈದು ಸೀಟ್ ಏನು ಕೊಟ್ಟಿದ್ದೀವಿ, ಈ ವರ್ಷ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಮ್ಗೆ ಗೆದ್ದಿರುವಂತ ಒಂದು ಕಾರ್ಯಕ್ರಮ. ಆ ಪ್ರಕಾರವಾಗಿ ಚಿಕ್ಕೋಡಿಯಿಂದ ಕೂಡ ನನ್ನ ಹೆಚ್ಚಿನ ಮತವನ್ನು ಕೊಟ್ಟು ಆರಿಸ್ಕೊಡ್ರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ಪ್ರಕಾರ ಇವತ್ತು ಈಗಾಗಲೇ ನರೇಂದ್ರ ಮೋದಿಜಿ ಅವ್ರ ಕಾರ್ಯ ಹೇಳೋದಂದ್ರೆ ಬಹುತೇಕ ಅದೇನು ಯಾರಿಗೇನು ಹೇಳಕ್ ಸಾಧ್ಯ ಇಲ್ಲ. ಇವತ್ತು ನಾವು ಪಾಂಪ್ಲೆಟ್ಗಳೇ ಪ್ರತಿಯೊಂದು ಪಾಂಪ್ಲೆಟ್ಸ್ ಏನಾರು ಪ್ರಿಂಟ್.